ನಮಸ್ಕಾರ ಗುರುಗಳ.
ನಮಸ್ಕಾರಪ್ಪ.
ಆಶ್ರಮದ ಹೆಸರೇನ್ರಿ ಇದು?
ಲಾ ಹಜರತ್ ಲಾಲ್ ಸಾಬ್ ದರ್ಗಾ.
ಹಾ ಹಾ.
ಹಸಲ ಹಜರತ್ ಲಾಲ್ ಸಾಬ್ ದರ್ಗಾದ ಹೆಸರಲ್ಲೇ ಈಗ ಮಾಡ್ಕೋತ ಹೊಂಟಿ ನೋಡ್ರಿ.
ಹಾ. ಯಾವ ತಾಲೂಕ್ ಬರ್ತರಿ ಇದು?
ಇದು ದೇವರಹಿಪ್ಪರಗಿ ತಾಲೂಕು, ಬಿಜಾಪುರ ಜಿಲ್ಲಾ ರೀ.
ಹ್ಞೂ ರೀ.
ಹ್ಮ್ ದೇವರಹಿಪ್ಪರಗಿ ತಾಲೂಕು, ಬಿಜಾಪುರ ಜಿಲ್ಲಾ ನೋಡ್ರಿ ಇದು.
ಹಾ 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 ಹಾ.
ಹ್ಮ್ ಮೋದಿನ್ ಸಾಬ್ ಅಂತ ನಮ್ಮ ಹೆಸರು ರೀ.
ಹ್ಞೂ ರೀ.
ಏನದ್ರಿ, ಈಗ ಮಕ್ಳು ಆಗ್ಲಿಲ್ಲ ಅಂದ್ರ ಏನಂತ ಔಷಧ ಕೊಡ್ತೀನಿ ರೀ.
ಹ್ಮ್. ಹ್ಮ್.
ಮೇಲತ್ತು ಕಾ ಮೊಳಕೈ ಮೊಳಕಾಲ ಅಲ್ಲಿ ಅವಕ್ಕೆ ಔಷಧ ಕೊಡ್ತೀನಿ ರೀ.
ಹ್ಮ್. ಹ್ಮ್ ಹ್ಮ್.
ಮತ್ತೇನದ ಹೊಟ್ಟಿ ಬ್ಯಾನೆ ಆದ್ರೂ ಹೊಟ್ಟಿ ನೋವು ಆದ್ರೂ ಕೊಡ್ತೀನಿ ರೀ.
ಹ್ಮ್ ಹ್ಮ್.
ಮೂಲವಾದಿ ಕೊಡ್ತೀನಿ ರೀ.
ಹ್ಮ್.
ಇಷ್ಟು ತರ ಔಷಧ ಕೊಡ್ತೀನಿ ರೀ ಎಲ್ಲ.
ಹ್ಮ್ ಹ್ಮ್.
ಎ ಟು ಜೆಡ್ ಪರಂಪರೆ ಇದು ಬಂದಾರಿ. ಮೊದಲು ನಮ್ಮ ಅಪ್ಪ ಅಪ್ಪನ ಇವ್ರು ಮಾಡ್ತಿದ್ರು.
ಯಾವ ಊರಿದು?
ಇದು ಬಿ ಬಿ ಇಂಗಳಗಿ.
ಹಾ.
ಬಿ ಬಿ ಇಂಗಳಗಿ ರೀ. ಸಿಂದಗಿ ತಾಲೂಕ್, ಬಿಜಾಪುರ ಜಿಲ್ಲಾ, ದೇವರಹಿಪ್ಪರಗಿ ತಾಲೂಕ್, ಬಿಜಾಪುರ ಜಿಲ್ಲಾ ರೀ.
ದೇವ್ರ. ಹಾ.
ಬಿ ಬಿ ಇಂಗಳಗಿ ಗ್ರಾಮ ರೀ ಇದು. ಹ್ಞೂ ರೀ. ಮೊದಲ ಅದು ಬ್ರಿಟಿಷ ಅವು ಬ್ರಿಟಿಷರ್ ಕಾಲದಾಗ ಬಿ ಬಿ ಫಾತಿಮಾ ಅನ್ನೋರು ಅಳ್ಕಿ ಮಾಡ್ಯಾರತ್ರಿ ಇಲ್ಲಿ.
ಹ್ಮ್.
ಅದಕ್ಕೆ ಬಿ ಬಿ ಇಂಗಳಗಿ ಅಂತ ಹೆಸರು ಇಟ್ಟಾರಿ.
ಹ್ಮ್.
ಇಂಗಳಿಗೇನು ಭಾಳ ಅವ್ರಿ ಇವು. ಬಿ ಬಿ ಇಂಗಳಿಗೇನು ಇದು ಒಂದೇ ರೀ.
ಹ್ಮ್ ಹ್ಮ್.
ಯಾವ ಇಲ್ರಿ.
ಹ್ಮ್.
ಲಾಲ್ ಸಾಬ್ ಹೆಸರು ಮ್ಯಾಗ ಏನಾರ ಯಾವ ಗಾಳಿ ಪಿಳಿ ಬಂದ್ರ ಆಧಾರ ಪಿದಾರ ನಿಂಬೆಹಣ್ಣು ಕೊಟ್ಟಂದ್ರ ಆರಾಮಾಗಿ ಹೋಗ್ಬಿಡ್ತದ್ರಿ.
ಹ್ಮ್.
ಅವಕ್ಕೆ ಆರಾಮ ಆಗ್ತದ್ರಿ. ಈಗ ಕೆಲವೊಂದಕ್ಕೆ ಏನಾದ್ರು ಉಳ್ಕಿದ್ಕೆ ಏನಾದ್ರ ಮತ್ತೆ ನನಗೆ ಹಂಗಾದ್ರಿ ಹಿಂಗಾಗ್ಯದ, ನನ್ನ ಮಕ್ಳಾಗಲ್ಲ ಹಂಗಾಗ್ಯದ ಅಂದ್ರೆ ದೇವ್ರ ಆಶ್ರಮ ಏನದ್ರಿ, ಅದು ಔಷಧ ಅದು ಕೊಡ್ತೀವಿ.
ಹ್ಮ್.
ಪರಂಪರೆಲಿ ಬಂದು ಅದಕ್ಕೆ ಆರಾಮಾಗಿ ಔಷಧ ಮಕ್ಕಳು ಆಗ್ಯಾವ. ರಗಡ್ ಮಂದಿ ಹಾಕ್ಯಾರಿ, ಬಂಗಾರ ಹಾಕ್ಯಾರಿ.
ಮೊದ್ಲ ನಿಮ್ಮ ನಿಮ್ಮ ಮೊದ್ಲತೇನೋ ಪರಂಪರೆ ಒಳಗಿತ್ತು.
ಹಾ, ಮೊದಲಿಂದ ಐತ್ರಿ. ಮೊದಲಿಂದ ನಮ್ಮ ಮುತ್ತೆಯವ್ರು ಮಾಡ್ತಿದ್ರು.
ಹ್ಮ್.
ಮೋದಿನ್ ಸಾಬತ್ ನನ್ನ ಹೆಸರು ಇಟ್ಟಾವ ಮೊದಲು ಮಾಡ್ತೀನಿ ಅಂತ ಬರೀ ಅದೇ.
ಅಲ್ರಿ ಗುರುಗಳ, ನೀವು ಇತ್ತಾಗ ವೆಲ್ಡಿಂಗ್ ಕೆಲಸಾನು ಮಾಡ್ತೀರಿ,
ಹ್ಮ್. ಹಾ, ವೆಲ್ಡಿಂಗ್ ಮಾಡ್ತೇನ್ರಿ, ಕಾರ್ಪೆಂಟರ್ ಕೆಲಸ ಮಾಡ್ತೀನಿ.
ಕಾರ್ಪೆಂಟರ್ ಕೆಲಸಾನು ಮಾಡ್ತೀರಿ.
ಹಾ, ಇದು ಒಟ್ಟು ಜಡ್ಡ ಒಟ್ಟು ಮಾಡ್ತೀನಿ, ಒಬ್ಬರೇ ಮಾಡೋವ್ರಿ. ಮತ್ ಒಂದ್ ಮೂವತ್ ನಾಲ್ಕು ಗಳೆ ಅದಾವ್ರಿ, ದಿಂಡ ಹಾಸ್ತೀನಿ.
ಆಶ್ರಮ ನೀವೇ ಮಾಡ್ಕೊಂಡಿಲ್ಲ?
ಹಾ, ನಾನೇ ಮಾಡ್ಕೊಂಡೆ, ಸ್ವಂತ ನಾವೇ ಮಾಡ್ಕೊಂಡೆ, ಆಶ್ರಮ ಮಾಡ್ಕೊಂಡ್ರಿ.
ಬಾಳ ಚಲೋ ಆತು, ಅದ್ಭುತ ಆತು.
ಹ್ಮ್ ಇಲ್ರಿ, ಮತ್ತೆ ಇವ್ ಮತ್ತೊಬ್ಬರು ಮಾಡ್ಲಾಕ್ ಕೊಟ್ರ ರೊಕ್ಕ ಇಲ್ಲಲ್ರಿ. ಮತ್ತೆ ನಮ್ಮ ಮಂದಿಗೆ ರೊಕ್ಕ, ಜನಕ್ಕ ಜನಸೇವನೆ ಮಾಡ್ತೀನಿ, ಒಂದ್ ರೂಪಾಯಿನೇ ತೊಗೊಳಲ್ಲ, ರೊಕ್ಕನೇ ತೊಗೊಳಲ್ಲ ಅಂದಾಗ ಮತ್ತೆ ನಾ ಎಲ್ಲಿ ಕೊಟ್ಟು ಮಾಡ್ತೀನಿ ಮತ್ತೆ?
ಹ್ಮ್. ಹ್ಮ್ ಹ್ಮ್.
ಸ್ವಂತ ನಾವೇ ಮಾಡ್ಕೋದು.
ಔಷಧಿ ಸ್ವಲ್ಪ ಔಷಧಿಗೆ ತಗೋಬೇಕಲ್ರಿ ಗುರುಗಳ?
ಔಷಧ ಕಲಿಕೆ ಅದೇ ಒಂದ್ ಬಾಳ ಅಂದ್ರೆ ಒಂದ್ ನೂರ ದಿವಸ ರೂಪಾಯಿ ಇಡ್ತಾರಲ್ರಿ.
ಹ್ಮ್.
ಇಡ್ತಾರ, ಇಟ್ರಪ್ಪ ಅಂದ್ರ ತಗೊಂಬಂದ್ಕೆ ಅದೇ ಮೊದಲು ಮಾಡೋದ್ರಿ ಮತ್ತೆ.
ಅವ್ರಿಗೆ ಆರಾಮ ಆಗಂದ್ರ ಬೇಕಾದಾಗತ್ತೆ.
ಅವ್ರು ಹಾಕ್ಯಾರಿ, ಬಂಗಾರ ಹಾಕ್ಯಾರ, ಬಟ್ಟಿ ಮಾಡ್ಯಾರ, ಬ್ಯಾಟಿ ಮಾಡ್ಯಾರಿ.
ಹ್ಮ್.
ಎಲ್ಲಾ ಅರ್ಧ ಅರ್ಧ ತೊಲಿ ಬಂಗಾರ ಹಾಕಿ ಹೋತಾರ್ರಿ.
ಹ್ಮ್.
ಅವರು ಬೇಡ್ಕೊಂಡ್ ಹೋತಾರ್ರಿ.
ಹ್ಮ್.
ಎಲ್ಲ ಬೆಳ್ಳಿ ಪಿಳ್ಳಿ ಎಲ್ಲ ರಗಡ್ ಆಗ್ಯದ ಬಂಡ್ರಿ. ಬಂದವ್ರು ಬಂದವ್ರು ಬಂದವರು.
ಇಲ್ಲ, ಅವ್ರಿಗೆ ಚಲೋ ಆತ ಗುಣ ಆತ ಅಂತಂದ್ರ ಬೇಕಾದ.
ಹಾ, ಚಲೋ ಆತ ಮಾಡ್ತಾರೆ. ಮಾಡಿ ಕಿಶನ್ ಕೊಟ್ಟು ಹೋತಾರ ನೋಡ್ರಿ.
ಹಾ, ಬಾಳ ಚಂದ ಮಾಡ್ರಿ ಹೊರಗ ನೋಡದ್ನಲ್ಲ ಕಡೆ.
ಹ್ಮ್ ಹೊರಗು ಚಂದ ಮಾಡೀನ್ರಿ.
ಹಾ.
ಹ್ಮ್ ತಹಶೀಲ್ದಾರ್ ಆದೇಶ ಕೊಟ್ಟಾನ್ರಿ.
ಹ್ಮ್.
ನಮ್ ಎಲ್ಲ ಬಂದ್ ಇಲ್ಲಿ ನೋಡ್, ತಹಶೀಲ್ದಾರ್ ಡೈರೆಕ್ಟ್ ಇಲ್ಲಿಗೆ ಬಂದಿರಿ ಖುದ್ದ.
ಹ್ಮ್ ಹ್ಮ್.
ತಹಶೀಲ್ದಾರ್ ಗಾಡಿ ತೊಗೊಂಬಂದ್ರಿ, ಬಂದು ತಹಶೀಲ್ದಾರ್ ಬಂದು ನೋಡ್ಕೊಂಡು ಕಿಶಿಂದ ಇದು ಪಕ್ಕ ಹೌದು ಏನ್ ಡೂಪ್ಲಿಕೇಟ್ ಮಾಡಕತ್ತಾನೋ ಏನ್ ಮಾಡಕತ್ತಾನೋ ನೋಡ್ಕೊಂಡು ಎಲ್ಲ ಪದ್ಧತಿ ಮ್ಯಾಗ ಏನದ ಅವ್ರು ಆದೇಶ ಕೊಟ್ರು ಒಂದ್ ಪತ್ರ.
ಹ್ಮ್.
ನಾವ್ ಒಂದ್ ಆದೇಶ ಕೊಡ್ತೀವಿ ನಿಮ್ಮೊಂದು, ಈ ನೀವು ಜನಸೇವೆ ಮಾಡಕತ್ತೀರಿ ಅಂತ ಒಂದು ಆದೇಶ ಪತ್ರ ಕೊಟ್ರ ನಮ್ಗ.
ಹ್ಮ್. ಹ್ಮ್.
ಹ್ಮ್
ಹ್ಮ್ ಹ್ಮ್.
ಹ್ಮ್ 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 ಹ್ಮ್.
ಆದೇಶ ಪತ್ರ ಕೊಟ್ಟಾರ ಅವ್ರು.
ಹ್ಮ್, ನೋಡ್ರಿ ನೋಡ್ರಿ ಅದು ಆದೇಶ ಪತ್ರ ತಹಸೀಲ್ದಾರ್ ಆದೇಶ ಪತ್ರ ಕೊಟ್ರ ನಮಗೆ.
ಹ್ಮ್ ಹಾ, ತಹಶೀಲ್ದಾರ್ ಆದೇಶ ಕೊಟ್ರು.
ಜನಸೇವಾ ಮಾಡ್ತಾರಂತ ಹೇಳಿ.
ಹಾ, ಜನ ಸೇವೆ ಮಾಡ್ತಾನಂತ ಅವರೇ ಬಂದ್ ತಹಶೀಲ್ದಾರ್ ಆದೇಶ ಖುದ್ದು ಅವ್ರ ಸ್ವಂತ ಅವರೇ ಬಂದ್ ನೋಡ್ಕೊಟ್ಟಾರ ನಮ್ಗೆ.
ಹ್ಮ್ ಹ್ಮ್ ಅವ್ರು ಬಂದಿದ್ರಿ.
ಹ್ಮ್ ಹಾ, ಅವರೇ ಬಂದ್ರಿ, ಇಲ್ಲಿಗೆ ಬಂದ್ರಿ ಬಂದ್ರಿ ತಲಾಟಿ ಬಂದಿದ್ದೇನ್ರಿ, ಸರ್ಕಲ್ ಬಂದಿದ್ದ, ಸರ್ಕಲ್ ತಲಾಟಿ ಊರಾನೂರ್ ಮೆಂಬರ್ ಅಷ್ಟು ಮಂದಿ ಕಲ್ತು ಎಲ್ಲ ಇದು ಮಾಡಿ ಇದು ಮಾಡಿದ್ರಿ.
ಹ್ಮ್ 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 ಹ್ಮ್.
ಹ್ಞೂ ರೀ.
ಅದು ಪ್ರಮಾಣ ಪತ್ರ ಕೊಟ್ಟಾರೇನ್ರಿ ಅವ್ರು?
ಹ್ಮ್, ಅದೇ ಅಲ್ಲಿ ಅದಲ್ರಿ.
ಹಾ ಹಾ
ಹ್ಮ್, ಪರಮ ಕೊಟ್ರಿ ಒಂದ್ ನಂದು ಮತ್ತ ಸಂಘ ರಿಜಿಸ್ಟರ್ ಅದ್ರಿ, ರಿಜಿಸ್ಟರ್ ಆಗ್ಯದ್ರಿ.
ಹ್ಮ್. ಹಾ, ಏನಂತ ಮಾಡ್ತೀರಿ ಸಂಘ?
ಹಜರತ್ ಲಾಲ್ ಸಾಬ್ ದರ್ಗಾದ ಹೆಸರಲ್ಲೇ ಮಾಡ್ಸೀನ್ರಿ.
ಹಾ ಹಾ
ಸಂಘ ರಿಜಿಸ್ಟರ್ ಆಗ್ಯದ್ರಿ.
ಅಲಾವಿ ಸಂಘ.
ಅಲಾವಿ ಸಂಘ ರೀ, ಮೊಹರಮ್ದ್ರಿ.
ಹ್ಮ್
ಇಲ್ಲಿ ಮೊಹರಂ ಕ ಮೊಹರಂ ಆಗೋದ್ ನೋಡ್ರಿ, ದೇವ್ರ ಕುಂದಿರ್ತಾವ ಮೊಹರಂದು, ಮೊಹರಂ ಸಂಘ ಮಾಡ್ಕೊತ ಹೊಂಟೇನ್ರಿ, ಮೊಹರಂ ಮಾಡ್ತೇನ್ರಿ.
ಹಾ
ಹ್ಮ್
ಹ್ಮ್ ಹ್ಮ್ ಇದೆ ರೀ. ಹ್ಮ್ ಹ್ಮ್. ಏನ್ರಿ ಇದು ತಹಸೀಲ್ದಾರ್ ಕೊಟ್ಟಿರೋದು ಪ್ರಮಾಣ?
ಹ್ಞೂ ರೀ, ತಹಶೀಲ್ದಾರ್ ಕೊಟ್ಟಿದ್ದ ಆದೇಶ ನೋಡ್ರಿ ಇದು.
ಆಯ್ತು ಆಯ್ತು.
ಹಾ, ತಹಶೀಲ್ದಾರ್ ಕೊಟ್ಟಾರ, ಪೂರ ಆದೇಶ ಕೊಟ್ಟಾರ ಇದನ್ನ.
ಅಂದ್ರೆ ನೀವು ತಹಸೀಲ್ದಾರ್ ಆದೇಶ ಕೊಟ್ಟಾರ ಅಂದ್ರೆ ಅದು ನಿಮ್ ಸೇವಾ ನೋಡೇ ಕೊಟ್ಟಿರ್ತಾರ.
ಹಾ, ಬಂದ್ ಇಲ್ಲಿಗೆ ಖುದ್ದು ಬಂದಿದ್ರಿ ಅವ್ರು, ಬಂದ್ ನೋಡ್ಕೊಂಡು ಹೋಗಿ ಕೊಟ್ಟಾರ, ಹಂಗೆ ಕೊಟ್ಟಿಲ್ರಿ ನಮ್ಗೆ.
ಹ್ಮ್ ಹ್ಮ್ ಹ್ಮ್
ಪೂರಾ ತಹಶೀಲ್ದಾರ್ ಆದೇಶ ಮಾಡಿ ಕೊಟ್ಟಾರ್ರಿ.
ಹ್ಮ್
ಹಾ, ತಲಾಟಿ ಬಂದಿದ್ದೀನ್ರಿ, ತಲಾಟಿ ಬಂದು ಸರ್ವೆ ಮಾಡಿದೇನ್ರಿ.
ಹ್ಮ್ ಹ್ಮ್ ಹ್ಮ್
ನೀ ಹೌದಾ ಅಲ್ಲೋ, ಇವನ್ ಏನ್ ಮಾಡ್ತಾನ ಎಲ್ಲರೂ ಮಾಡಿದ್ರು. ಸರ್ಕಲ್ದ ಬಂದಿರಿ, ಅವನು ರಿಪೋರ್ಟ್ ತಗೊಂಬಂದಿ ಸರ್ಕಲ್, ಅವ್ರು ರಿಪೋರ್ಟ್ ನೋಡ್ಕೊಂಡು ತಹಶೀಲ್ದಾರ್ಗ ಮಾತಾಡ್ಕೊಂಡು ಅವ್ರು ಇದು ಮಾಡಿದ್ರು.
ಹ್ಮ್. ಈಗ ನಿಮ್ ಕಡೆ ತೋರ್ಸ್ಕೊಂಡು ಮಕ್ಳು ಆಗ್ಯಾವ್ರಿ?
ಸರ್ ಆಗ್ಯಾರ, ರಗಡ್ ಮಂದಿಗೆ ಆಗ್ಯಾರ, ಪಾ ಮಂದಿ ಆಗ್ಯಾರ, ಮಾಡ್ಕೊಂಡು ಹೋಗ್ಯಾರ, ಆಗ್ಯಾರ.
ಹ್ಮ್.
ಟೈಮಿಂಗ್ ಕೊಡ್ತಿದ್ರು ಒಂದ್ ವರ್ಷ, ಆರ್ ತಿಂಗಳ, ಮೂರ್ ತಿಂಗಳ.
ಅಲ್ಲ ಈಗ ಈ ಬಾಳ ಮದ್ವೆ ಆಗಿ ಬಾಳ ವರ್ಷ ಆಗಿರ್ತಾರ ಅಂತವ್ರಿಗೆ ಆಗ್ಯಾವ್ರಿ?
ಹಾ, ಅಂತವ್ರಿಗೆ ಆಗ್ಯಾವ್ರ. ಹತ್ತು ವರ್ಷ ಆದವ್ರಿಗೆ ಆಗ್ಯಾರ ನೋಡ್ರಿ.
ಅಬ್ಬಬ್ಬಬ್ಬ.
ಹತ್ತು ವರ್ಷ ಇದ್ದವ್ರಿಗೆ ಮದ್ವೆ ಆದವ್ರಿಗೆ ಆಗ್ಯಾವ್ರಿ, ಮಕ್ಳು ಆಗ್ಯಾವ, ಮಾಡ್ಕೊಂಡು ಹೋಗ್ಯಾರ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಗುತ್ತರಿಗೆ ಆಗ್ಯಾರಿ.
ಹ್ಮ್.
ಆಕಿ ನಾಲ್ಕು ಹಡ್ದಾಳ್ರಿ ಸದ್ದ.
ಅಬ್ಬಾ, ಹ್ಮ್ ಹ್ಮ್
ಹ್ಮ್ ಇಲ್ಲಿ ಬಂದು ಬಿಡ್ಕೊಂಡು ಹೋಗಿ ನಾವು ಏನು ಕೊಟ್ಟತ್ತ ಫಲ ಔಷಧ ತೊಗೊಂಡ್ ಕಿಶಿಂದ ಆಗ್ಯಾವ್ರಿ.
ಹ್ಮ್. ಮತ್ತೆ ಪೈಲ್ಸಿಗೆ ಎಲ್ಲ ಮೂಲವ್ಯಾಧಿ ಮೊಣಕಾಲು ಬ್ಯಾನಿ ಮೊಣಕಾಲು ಬ್ಯಾನಿ ಕೊಡ್ತೀರಿ?
ಹಾ, ಮೂಲದಿಗೆ ಮೊಳಕಾಲ್ ಬ್ಯಾನಿಗೆ ಎಲ್ಲ, ಹಾ, ಮೊಳಕಾಲ್ ಬ್ಯಾನಿ ಎಲ್ಲ ಔಷಧ ಕೊಡ್ತೀನಿ, ಗೌಟಿನ ಕೊಡ್ತೀರಿ.
ಹ್ಮ್ ಹ್ಮ್
ಹೋತ ಆದ್ರ ಪೂರಾ ಹೋಗಂಗಿಲ್ರಿ, ಬ್ಯಾನ್ ಸ್ವಲ್ಪ ಸ್ವಲ್ಪ ಉಳಿತದ್ರಿ.
ಹ್ಮ್. ಅಲ್ಲ ಈ ಪೂರ್ತಿ ನೀವ ಔಷಧಿ ತಯಾರು ಮಾಡ್ತೀರ ಅಷ್ಟು?
ಹಾ, ಅಡುಗೆ ಹೋದಾಗ ತುಂಬಂದ್ ತಿರ್ಗಾಡಿ ನಾನೇ ಮಾಡ್ತೀನಿ ರೀ, ನಾನೇ ಮಾಡಿ ಖುದ್ದು ತಯಾರು ಮಾಡೇ ಕೊಡ್ತೀನಿ ರೀ.
ಹ್ಮ್ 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 ಹ್ಮ್.
ಹ್ಮ್
ಹೊಟ್ಟೆಯಲ್ಲಿ ಅಕಸ್ಮಾತ್ ಮಾಡಿಸಿದ್ದು ಇತ್ತಪ್ಪ ಅಂತಂದ್ರು ಅದನ್ನು ಔಷಧ.
ಇದ್ ಮಾಡ್ತಾರೆ.
ಹ್ಮ್.
ಹ್ಮ್ ಅದು ಮಾಡ್ತೀನಿ ರೀ. ಏನು ಒಂದ್ ರೂಪಾಯಿ ತೊಗೊಳಲ್ರಿ, ಏನು ತೊಗೊಳ ಒಂದ್ ರೂಪಾಯಿ ತೊಗೊಳಲ್ರಿ.
ಹ್ಮ್ ಹ್ಮ್.
ಹೊಟ್ಟೆಲಿ ಔಷಧಿ ಇತ್ತು ಮಾಡ್ಸ್ಯಾರ, ಹಂಗ್ ಮಾಡ್ರಿ ಹಿಂಗ್ ಮಾಡಿ ಅಂತಿರ್ತಾರ. ನಿಮ್ ಬೇಕಾ ಆಧಾರ ಕುಡ್ಸಿ ನೀರು ಕುಡಿಸಿ ಬಿಟ್ನಿ ಅಂದ್ರೆ ಉಲ್ಟಿ ಆಗ್ತದ್ರಿ, ಬಿದ್ದ ಕೇಸಿಂದ ಆರಾಮಾಗಿ ಹೋಗ್ಬಿಡ್ತಾರೆ.
ರಾತ್ರಿ ಯಾರೋ ಬಂದ್ರು ನಿಮ್ಮ ಕಡೆ ನಡ್ಕೊಂಡು ಆರಾಮ ಆಗ್ತಾರೆ.
ಹಾ, ಆರಾಮ ಆತ್ ಬರ್ತಾರೆ. ತಿಂಗಳಗಟ್ಲೆ ಇಲ್ಲಿ ಇರ್ತಾರೆ ಮಂದಿ, ಭಕ್ತರು ಬಂದು ಇದ್ದು ಆರಾಮ್ ಮಾಡ್ಕೊಂಡ್ ಹೋಗ್ತಾರ.
ಹ್ಮ್.
ಎಂಟು ದಿನ ಗಟ್ಲೆ ಇದ್ದು ಆರಾಮ್ ಮಾಡ್ಕೊಂಡ್ ಹೋಗ್ತಾರ.
ಹ್ಮ್.
ಹ್ಞೂ ರೀ, ಮಾಡ್ಕೊಂಡ್ ಹೋಗ್ತಾರ.
ಆಶೀರ್ವಾದ.
ಹ್ಮ್
ಏನೋ ಆಶೀರ್ವಾದ, ನಿಮ್ಮ ಆಶೀರ್ವಾದ ಎಲ್ಲರ ಮ್ಯಾಗ ಇರ್ಬೇಕ್ರಿ ಅಷ್ಟೇ ಮತ್ತೆ.
ಹ್ಮ್ ಹ್ಮ್ ಆಯ್ತು ರೀ.
ಲಾಲ್ ಸಾ ಲಾಲ್ ಸಾಹೇಬ್ರ ಆಶೀರ್ವಾದ ಎಲ್ಲರ ಮ್ಯಾಗ ಇರ್ಬೇಕ್ರಿ.
ಹ್ಮ್.
ಏನ್ರಿ ಕುದುರೆ?
ಇದು ಲಾಲ್ ಸಾಬನ್ ಕುದುರೆ ಇದು.
ಹ್ಮ್.
ಅದು ಪಂಚಲುವ.
ಪಂಚಧಾತು ಅಂತಾರೆ ಅದು.
ಹ್ಮ್.
ಕುದುರೆ ಮಾಡ್ಕೊಂಡ್ ಬಂದಿರಿ. ಇದು ಐತಲ್ ಕೂಸರಿ.
ಇದು ಪಂಚಲೋಹ ಇದು?
ಹಾ, ಪಂಚಧಾತು,
ಪಂಚದಾಸ.
ಹ್ಮ್ ಹ್ಮ್ ಹ್ಮ್.
ಪಂಚಧಾತು ರೀ ಅದು.
ಪಂಚಲೋಹ ಬೇರೆ, ಪಂಚಧಾತು ಬೇರೆ.
ಅದೇ ಎರಡು ಒಂದೇ ರೀ.
ಹ್ಮ್ ಹ್ಮ್
ಆ ಪಂಚಲೋಹ ಅಂತ ನಿಮ್ಮ ಮನ್ಯಾಗ ಅಂತಾರ, ಪಂಚಧಾತು ಅಂತ ಅವ್ರು ತಮ್ಮ ಇದ್ರಾಗ ಅಂತಾರ ಮಂದ್ಯಾಗ.
ಹ್ಮ್ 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 ಹ್ಮ್.
ಎರಡು ಒಂದೇ ರೀ. ಇದು ಬೆಳ್ಳಿದ್ರಿ ಇದು. ಇದು ಪ್ಯೂರ್ ಬೆಳ್ಳಿದ್ರಿ ಇದು.
ಇದು ಕುದುರೆ
ಹಾ, ಒಂದ್ ಲಕ್ಷ ಮೂವತ್ತೈದು ಸಾವಿರ ಬಿದ್ರಿ ಇದು. ಹಾ, ಇದು ಏಟ್ ತೊಲಿ ಅದಲ್ರಿ, ಒಂದ್ ಕಿಲೋನೇ ಇರ್ಬೇಕ್ರಿ ಇದು.
ಅಬ್ಬಾ, ಎಷ್ಟು ತೊಲೆ ಐತ್ರಿ ಇದು? ಅಬ್ಬಾ ಅಬ್ಬಾ ಅಬ್ಬಾ.
ಅವಾಗ ಕೊಟ್ಟಾರ, ಈಗ ಈಗ ಕಂಡಪಟ್ಟಿ ಹೆಚ್ಚದ್ರಿ ಸದ್ದ.
ಹೌದೇನ್ರಿ?
ಹ್ಮ್, ಈಗೇನ್ ಒಂಬತ್ತು ರೂಪಾಯಿ ಒಂಬೈನೂರು ರೂಪಾಯಿ ತೊಲಿ ಆಗಿದ್ರಿ.
ಅಂದ್ರೆ ಈ ಮೊಹರಂದಾಗ ನೀವು ದೇವ್ರೆಲ್ಲ ಕೂಡಿಸ್ತೀರಿ?
ಹೌದು, ಇಲ್ಲೇ ಕುಂದ್ರಸ್ತೀನಿ ರೀ. ಮೊಹರಂದಾಗ ದವ್ರು ಇಲ್ಲೇ ಕುಂದ್ರಸ್ತೀವಿ. ಎಲ್ಲಾ ಹಾಡಿಕಿ ಪೀಡಿಕಿ ಎಲ್ಲಾ ಇಲ್ಲೇ ಆತಾವ್ರಿ. ಮಂದಿ ಜನ ಭ- ಭಯಂಕರ ಬರ್ತದ್ರಿ.
ಹ್ಮ್ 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 ಹ್ಮ್.
ಹ್ಮ್, ಎಲ್ಲಾ ಜನ ಜನ ಒಂದ್ ಏ ಒಂದ್ ಎಂಟು ನೂರ್ ಮಂದಿ ಬರ್ತಾರ್ರಿ.
ಸವಾರಿ ಸವಾರಿ ಯಾವಾಗ ಆಗುತ್ತೆ?
ಸ- ಸವಾರಿ ಏಳನೇ ತಾರೀಕು ಆತಾವ್ರಿ ನಮ್ದು.
ಏಳನೇ ಸವಾರಿ.
ಏಳನೇ ತಾರೀಕು ಸವಾರಿ ಸಾತ್ವಿಕ ಕತ್ತಲ್ರಿ ನಮ್ದು.
ಸಾತ್ವಿಕ ಕತ್ತಲ್.
ಹ್ಮ್ ಹ್ಮ್ ಹ್ಮ್.
ಸಾತ್ವಿಕ ಕತ್ತಲ್ ಕೇಳ್ತಾರ ನಮ್ದು.
ಇಮಾ ಇಮಾಮ್ ಕಾಸಿಂ ಕತ್ತಲ್.
ಹ್ಮ್ ಹ್ಮ್. ಇದೊಂದು ಕಾಸಿನ ಸವಾರಿ ಆಗುತ್ತಲ್ರಿ ಅದು?
ಹಾ, ಹ್ಮ್, ಸಾತ್ವಿಕ ಕತ್ತಲ್ರಿ.
ಆಯ್ತು. ಹ್ಮ್
ಕಾಸಿಂ ಕತ್ತಲ್ ಅಂತಾರೆ.
ಹ್ಮ್.
ಹ್ಮ್.
ಪೆಟ್ಟಿಗೆ ಇದು ದೇವ್ರ ಪೆಟ್ಟಿಗೆ ಏನ್ರಿ?
ಹಾ, ಅದು ಲಾಲ್ ಸಾಬನ್ ಪೆಟ್ಟಿಗೆ ಒಳಗ್ ಪಂಚ ಅದಾವ್ರಿ.
ಹ್ಮ್
ಅದ್ ಒಳಗೆ ಅದಾವ್ರಿ ಅಲ್ಲಿ ಪೆಟ್ಟಿಗೆ.
ಹ್ಮ್.
ವರ್ಷದಾಗ ಒಂದೇ ಸಲ ಅದನ್ನ ಬರುತ್ತೆ.
ಹೌದು ಹೌದು ಹೌದು.
ಹ್ಮ್, ತೆಗಿಯಂಗಿಲ್ರಿ ಹೊರಗೆ.
ಅದೇನ್ ಕರೆ ಐತಿ. ಇದು ಪೂಜಾ ಮಾಡಿದ್ರ?
ಅದು ಇದು ನಗರಿ, ಅದು ನಗರಿ ಪೂಜೆ ಮಾಡಿದ್ರೆ ನಗರಿ ಬಿಡಿತೀನ್ರಿ ಮುಂಜಾನೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಮುಂಜಾನೆ ಪೂಜೆ ಮಾಡಿ ಜಪ ಮಾಡ್ಕೊಂಡು ನಗರಿ ಬಡದು ಪೂಜೆ ಗೀಜೆ ಮಾಡ್ಕೊಂಡು ಕಿಶಿಂದ ಹೋಗ್ಬಿಡುದ್ರಿ.
ಹ್ಮ್ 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 ಹ್ಮ್.
ಹ್ಮ್.
ಇದೆಲ್ಲ ನೀವೇ ಮಾಡಿರ ಒಟ್ಟ?
ಹಾ, ಅದೆಲ್ಲ ನಾನೇ ಮಾಡಿ ನೋಡ್ರಿ, ಖುದ್ದು ನನ್ನ ಕೈ ಮ್ಯಾಗೆ ಮುಗಿದ್ರೆಲ್ಲ ಇದು.
ಹ್ಮ್
ಈ ತಗಡ ಪಿಗಡ ಎಲ್ಲಾ ಬಡದ್ ಕಿಸಿ ಬಂದೋಬಸ್ತ್ ಮಾಡೀನ್ರಿ. ಅಲ್ಲಿ ಮನ್ಯಾಗ ಹೇಳ್ತಿದ್ದೆ, ಮನ್ಯಾಗ ಮಗಳ ಲಗ್ನ ಮಾಡ್ಬೇಕು, ಯಾರು ಹೆಣ್ಣು ಕೊಡಾರ್ಕ ಈಗ ಹೊರಗೆ ಬಂದ್ ನಾವೇ ಮಗಳ ಲಗ್ನ ಮಾಡ್ಲಕ್ ಯಾವ್ದು ಮಾಡ್ತೇವಿ.
ಹ್ಮ್ ಹ್ಮ್
ಹೊರಗೆ ನಾವು ಪರ್ಬರಿ ಮಾಡ್ಕೊಂಡ್ ಬಂದೇವ್ರಿ ಪೂರಾ.
ಹ್ಮ್ ಹ್ಮ್.
ಹ್ಮ್, ಎಲ್ಲಾ ಪರ್ಬರಿ ಇದೇ ಮಾಡಿ ನೋಡ್ರಿ.
ಎಲ್ಲ ಎಷ್ಟ್ ದಿನ ಆಯ್ತು, ಎಷ್ಟು ದಿನ ತಗೊಂಡ್ ಮಾಡಾಕದ?
ಇದು ಒಂದ ಎಂಟ್ ಹತ್ತು ದಿನದಾಗ ಮಾಡೀನ್ರಿ ನಾ.
ಹ್ಮ್ ಹ್ಮ್
ಅಂತ ರಾತ್ರಿ ಆಗಲ್ಲ ಕೂಡ ಮಾಡೀನಿ, ತಯಾರು ಮಾಡೀನಿ.
ಹ್ಮ್ ಹ್ಮ್.
ಹ್ಮ್, ಮಕ್ಕೊಂಡಿಲ್ರಿ, ರಾತ್ರಿ ಆಗಲ್ಲ ಕೂಡ ತಯಾರು ಮಾಡ್ಕೊಂಡಿಲ್ರಿ.
ನಿಮ್ ಕೈಯಾರ ತಯಾರು ಮಾಡ್ರಿ ನೋಡ್ರಿ.
ಹಾ, ನಮ್ ಖುದ್ದು ನಮ್ ಕೈ ಮ್ಯಾಗ ರೀ ತಯಾರು ಮಾಡಿದೆ. ಖುದ್ದು ಎಲ್ಲ ನಮ್ ಕೈ ಮ್ಯಾಗ ಮಾಡಿ ನೋಡ್ರಿ. ಇದು ಮಾಡೀನಿ, ಕಿಸ್ತಿ ಮಾಡೀನಿ ಇಲ್ಲಿ.
ಹಾ
ಇದು ನೀರಿಂದ ಹೊಂಡ ಮಾಡೀನ್ರಿ.
ಹೌದು.
ಹ್ಞೂ ರೀ,
ಕಿಸ್ತಿ.
ಇದು ಕಿಸ್ತಿ ಮಾಡಿ ನೋಡ್ರಿ. ಇದು ಇದೇ ಮೇನ್ ರೀ, ಕಿಸ್ತಿನೇ ಮೇನ್ ರೀ ನಮ್ಗೆ.
ಹ್ಮ್.
ಇದು ಕಿಸ್ತಿ ರೀ ಇದು.
ಏನ್ ಇದ್ರ ಅರ್ಥ ಏನ್ರಿ ಕಿಸ್ಕಿ ಅಂದ್ರೆ ಏನ್?
ಇದ್ರೊಳಗೆ ಯಾರೇ ಬಂದ್ರು ಕಿಸ್ತಿಯಪ್ಪ ಅಂದ್ರೆ ಏನ್ರಿ ಇದ್ರ?
ಖಾಜಾ ಮೈನುದ್ದೀನ್ ಚಿಸ್ತಿ ಅವ್ರ
ಖಾಜಾ ಮೈದಾನ ಕಿಸ್ತಿ ರೀ ಇದು. ಬಾಳಿಕಾಯಿ ಪಿಳಿಕಾಯಿ ಕಿಸ್ತಿ ತುಂಬ್ತಾರಲ್ರಿ.
ಕಿಸ್ತಿ ತಿಂತಾರೆ.
ಕಿಸ್ತಿ ತುಂಬಾರ ಇದ್ರ ನೀರ್ ಕುಡಿದ್ರೈತು ಅವ್ರಿಗೆ ಆರಾಮ ಆಗ್ತದ.
ಕಿಸ್ಕಿ ಅಂದ್ರ ಅದಕ್ಕೆ ಭಿಕ್ಷಾ ಪಾತ್ರೆ ಅಂತಾರ.
ಈ ಬಾವಗಳ ಹತ್ರ ಕೈ.
ಬಾಗಳ ಹತ್ರ ಕೈಯಾಗ ಇರ್ತಲ್ರಿ. ಅದೇ ಅದೇ ಭಿಕ್ಷಾ ಪಾತ್ರ ನೀವು ಹೇಳ್ಬೇಕು. ಅದೇ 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 ರೀ, ಭಿಕ್ಷಾ ಪಾತ್ರ ಅಂತಾರ. ಅದೇ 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 ಕಿಸ್ತಿ ರೀ.
ಭಿಕ್ಷಾ ಪಾತ್ರೆ ಅದೇ
ಹ್ಮ್, ಅದು ನೀವು ಭಿಕ್ಷಾ ಪಾತ್ರ ಅಂತೀರಿ, ನಮ್ಮ ಮಂದಿ ಒಳಗೆ ನಾವು ಕಿಸ್ತಿ ಅಂತೀವ್ರಿ ಇಲ್ಲಿ.
ಫಕೀರ್ ಕೈಯಾಗ.
ಹ್ಮ್,
ಅದೇ ಕನ್ನಡದಾಗ ಭಿಕ್ಷಾ ಪಾತ್ರೆ.
ಹಾ.
ಭಿಕ್ಷಾ ಪಾತ್ರ ಅಂತಾರ, ಇದಕ್ ನಾವ್ ಏನಾರ ಕಿಸ್ತಿ ಅಂತೀವ್ರಿ. ಹ್ಞೂ ಹ್ಞೂ
ಭಿಕ್ಷಾ ಪಾತ್ರೆ. ಹ್ಮ್, ಇದು ಸರ್ವ ಇದ್ರಲ್ಲಿ ಇದ್ರಲ್ಲಿ ನೀರು ಕುಡಿದ್ರೆ ಆರಾಮ.
ಆರಾಮ ಆಗ್ಬಿಡ್ತಾರೆ. ಕೆಲವೊಂದು ಇದು ನಾಲ್ಕು ಮಂದಿ ಸುತ್ತಾರಿದ್ರು ಕೂಡ ಆರಾಮ ಆಗ್ಬಿಡ್ತಾರೆ ಅವ್ರಿಗೆ. ಯಾವಾಗ ಗಾಳಿ ಧೂಳಿದ್ರು ನಾಲ್ಕು ಸುತ್ತಾರಿ ಬಿಡ್ತಾರೆ ಇಲ್ಲಿ, ಸುತ್ತಾರಿದಗಳನ್ನೇ ಆರಾಮ ಆಗ್ಬಿಡ್ತಾರೆ ಅವ್ರು. ಹ್ಞೂ ರೀ. ಕಿಸ್ತಿರಿ ಇದು. ಇಲ್ಲಿ ಕುಂದ್ರು ಕಟ್ಟಿ ಮಾಡೀನ್ರಿ, ಎಲ್ಲ ಸ್ವಂತ ಕೈ ಮ್ಯಾಗ ಮಾಡಿ ನೋಡು. ಒಂದ್ ರೂಪಾಯಿ ಏನು ಯಾರಿಗೂ ಏನು ಕೇಳಿಲ್ರಿ, ಯಾರಿಗೆ ಊರಾಗ ಹೋಗಿ ಒಂದ್ ರೂಪಾಯಿ ಕೊಡೋದ್ ಕೇಳಿಲ್ಲ. ಏನ್ ಕೇಳಿದ್ರೆ ಏನು ಅಂತ ತಿಳ್ಕೊತಾರ ಅಂತೇಳಿ ನಾವು ಕೇಳಿಲ್ರಿ, ಸ್ವಂತ ಮಾಡ್ಕೊಡಿ ಎಲ್ಲ.
ನೀವು ನೀವು ಸೇವೆ ಮಾಡಿರ್ತಕ್ಕಂಥ ಭಕ್ತರು ನಿಮಗೆ ಕೊಡಿಸ್ತಾರೆ ಬಿಡ್ರಿ.
ಹಾ, ಕೊಡ್ತಾರ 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 ಕೊಡ್ತಾರೆ ಅವ್ರು.
ಹೌದಲ್ಲ?
ಆಸರಾಗ್ಯಾರಿ. ಇದು ಮ್ಯಾಗಿನ ಇವು ಪತ್ರಾಸೇನ್ ಮ್ಯಾಗ ಅವಲ್ರಿ, ಇವೆಲ್ಲ ಆಲ್ಗೂರ ಕೊಟ್ಟಾರಿ.
ಹಾ.
ಆಲ್ಗೂರು ರೀ, ಆಲ್ಗೂರ್ ಅಂತ ಬರ್ತಾರ ಇಲ್ಲಿ.
ಹಾಲಗೂರು. ಹ್ಮ್ ಹ್ಮ್
ಅವು ಹನ್ನೆರಡು ಸಾವಿರ ಬಿದ್ದು ರೀ. ಅದೊಂದು ಪತ್ರಾಸ್ ಒಂದ್ ಬಗ್ಗದ್ ಕೊಡ್ಸ್ಯಾರ ಅವ್ರು, ಕೊಡ್ಸ್ಯಾರ ಅವ್ರು.
ಹ್ಮ್
ಇವೆಲ್ಲ ಎಷ್ಟು ಮಂದಿ ಮಾಡ್ಯಾರ ಇದು ಗೋಂಡಿಗಳು ಮಾಡ್ಯಾರಲ್ರಿ, ಎಲ್ಲಾ ಫ್ರೀ ಮಾಡ್ಯಾರ, ಒಂದ್ ರೂಪಾಯಿ ತೊಗೊಂಡಿಲ್ಲ ಅವ್ರು.
ಹ್ಮ್
ಅವ್ರು ಸ್ವಂತ ಮಾಡ್ಯಾರ ಎಲ್ಲ. ನಾ ಬಂಡಿ ಪಿಂಡಿ ಎಲ್ಲ ನಾ ಸ್ವಂತ ರೊಕ್ಕ ಕೊಟ್ಟು ತರ್ಸೀನ್ರಿ, ಅವ್ರು ಫ್ರೀ ಮಾಡಿ ಕೊಟ್ಟು ಹೋಗ್ಯಾರ ಮಾಡೋರು. ಹ್ಞೂ ರೀ.
ಒಟ್ಟು ನಿಮ್ ಸೇವೆ ನಡೀಲಿ,
ಹಾ,
ಎಲ್ರಿಗೂ ಉಪಯೋಗ ಆಗುತ್ತೆ.
ಕಟ್ಟಮ್ಮ ಹಿಂದ ಕಟ್ ಮಾಡ್ರಿ ಅಲ್ಲಿ.